ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಎಂಟನೇ ತರಗತಿ ಪಾಠ ಸಾರ್ಥಕ ಬದುಕಿನ ಸಾಧಕ ಡಿ ವಿ ಜಿ ಅನ್ನೋ ಒಂದು ಪಾಠದ ಎಂಟನೇ ತರಗತಿ ಕನ್ನಡ ಈ ಒಂದು ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮೊದಲನೇದಾಗಿ ಪದಗಳ ಅರ್ಥ ಹಾಗೆ ಕೃತಿಕಾರರ ಪರಿಚಯ. ಕನ್ನಡದ ಪ್ರಸಿದ್ಧ ಕವಿಗಳಲ್ಲಿ ಒಬ್ಬರಾದ doctor N S Lakshminarayan Bhat ಅವರು ಹತ್ತೊಂಬತ್ತು ನೂರ ಮೂವತ್ತಾರರಲ್ಲಿ ಶಿವಮೊಗ್ಗದಲ್ಲಿ ಜನಿಸಿದರು. ಇವರು ರಚಿಸಿದ ಪ್ರಮುಖ ಕೃತಿಗಳು ನೋಡಿದ್ರಲ್ಲ, ಅದರಲ್ಲಿದ್ದಾವೆ. ಇನ್ನು ಅಭ್ಯಾಸ, ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಡಿ ವಿ ಜಿಯವರ ಹುಟ್ಟೂರು ಯಾವುದು? ಅವರ ಹುಟ್ಟೂರು ಕೋಲಾರ ಜಿಲ್ಲೆಗೆ ಸೇರಿದ ಮುಳುಬಾಗಿಲು. ಡಿ ವಿ ಜಿಯವರ ಮನಸ್ಸಿನ ಮೇಲೆ ಪ್ರಭಾವ ಬೀರಿದವರು ಯಾರು? ಅವರ ಮನಸ್ಸಿನ ಮೇಲೆ ಪ್ರಭಾವ ಬೀರಿದವರು ಅವರು ತಾಯಿ ತಾಯಿ ಸಾಕಮ್ಮ ಹಾಗೂ ಅವರ ಅವರ ಸೋದರ ಮಾವ ತಿಮ್ಮಪ್ಪ. ಇನ್ನು ಮೂರನೇ ಕ್ವಶನ್, ಡಿ ವಿ ಜಿ ಅವರನ್ನು ವಿದ್ಯಾಸ ವಿದ್ಯಾಭ್ಯಾಸಕ್ಕಾಗಿ ಬೆಂಗಳೂರಿಗೆ ಕಳುಹಿಸಿದವರು ಯಾರು ಅಂತ ಇದೆ. ಡಿ ವಿ ಜಿ ಅವರನ್ನು ರಸೂಲ್ ಖಾನ್ ಬೆಂಗಳೂರಿಗೆ ಕಳಿಸಿದವರು. ಇನ್ನು ಸೆಕೆಂಡ್ ಮೇನ್, ಕೊಟ್ಟಿರುವ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಹೇಳಿದ್ದಾರೆ. ಇನ್ನು ರಸೂಲ್ ಖಾನ್ ಅವರು ಡಿ ವಿ ಜಿಯವರ ವಿದ್ಯಾ ವಿದ್ಯಾಭ್ಯಾಸಕ್ಕಾಗಿ ಮಾಡಿದ ಸಹಾಯವನ್ನು ಅಂತ ಕೇಳಿದ್ದಾರೆ. ರಸೂಲ್ ಖಾನ್ ಅವರು ಆತನೊಬ್ಬ ಬಂಡಿ ಹೊಡೆಯುವ ವ್ಯಕ್ತಿ, ಬಡವ, ಪ್ರಾಮಾಣಿಕತೆ ಡಿ ವಿ ಜಿಯವರ ತಂದೆಗೆ ಬೇಕಾಗಿದ್ದವನು. ಗುಂಡಣ್ಣ ತುಂಬ ಚುರುಕನಾಗಿದ್ದ ಹುಡುಗ. ಅವರು ಮುಂದೆ ಓದಲೇಬೇಕು ಅಂತ ರಸೂಲ್ ಖಾನ್ ಹಠ ಹಿಡಿದು, ಒಬ್ಬ ನೀವೆಲ್ಲ ಏನಾದರೂ ಹೇಳಿ, ಅವನನ್ನು ನನ್ನ ಬಂಡಿಯಲ್ಲಿ ಕೂರಿಸಿಕೊಂಡು ಬೋಲ್ ಬೋರಿಂಗ್ ಪೇಟೆ ಬಂಗಾರಪೇಟೆಗೆ ಹೋಗ್ತೀನಿ. ಬೆಂಗಳೂರಿನ ರೈಲಿನಲ್ಲಿ ಕೂರಿಸಿ ಟಿಕೆಟ್ ಕೊಡಿಸಿ ಒಂದು ರೂಪಾಯಿ ಕೈ ಖರ್ಚಿಗೆ ಕೊಟ್ಟು ಬರ್ತೀನಿ ಅಂತ ಹೇಳ್ತಾರಂತ ರಸೂಲ್ ಖಾನ್ ಅವರು. ಇನ್ನು ಸೆಕೆಂಡ್ ಒನ್, ವಿಶ್ವೇಶ್ವರ ಅವರು ತಮ್ಮ ಕಾರ್ಯದರ್ಶಿಗೆ ಏನು ಹೇಳಿದರು? ವಿಶ್ವೇಶ್ವರ ಅವರು ತಮ್ಮ ಕಾರ್ಯದರ್ಶಿಗೆ ಹೇಳಿದರು, ಈ ಮನುಷ್ಯನ ರೀತಿಯ ಬೇರೆ, ಇವರಿಗೆ ನಾವು ಹಣ ಕೊಡಲು ಬರುವುದಿಲ್ಲ, ಅದನ್ನು ಹಿಂದಕ್ಕೆ ತೆಗೆದು ಬಿಡಿ ಎಂದು ಕಾರ್ಯದರ್ಶಿಗೆ ಹೇಳಿದರು ಅಂತ. ಇನ್ನು ಮೂರನೇದು, ಡಿ ವಿ ಜಿ ಅವರು ಏಕೆ ಸಂಭಾವನೆಯನ್ನು ಪಡೆಯಲಿಲ್ಲ? ಮೊದಲ ಸಲ ಅವರಿಗೆ ಸಂಭಾವನೆ ಹೋದಾಗ ಡಿ ವಿ ಜಿ ಒಪ್ಪಲಿಲ್ಲ. ಇದು ರಾಜ್ಯದ ಕೆಲಸ ಅಲ್ಲದೆ ವಿಶ್ವೇಶ್ವರರು ಎಂಥ ಮಹಾವ್ಯಕ್ತಿ, ಅವರ ಜೊತೆಗೆ ವ್ಯವಹರಿಸಿದ್ದೇ ತಮಗೂ ಗೊತ್ತು. ಹೆಮ್ಮೆ ಶಾಕಿರ ಆಗಿರುವಾಗ ಅದಕ್ಕೆ ಸಂಭಾವನೆ ಎಂದಿಗೂ ಕೊಡಲು ಇದರ ಅರ್ಥ. ಇನ್ನು ಐದು ನಾಲ್ಕನೇದು, ಡಿ ವಿ ಜಿ ಅವರ ಶ್ರೀಮತಿಯವರು ಬಂಧುಗಳ ಮನೆಯಲ್ಲಿ ನಡೆದ ಉತ್ಸವಕ್ಕೆ ಏಕೆ ಹೋಗಿರಲಿಲ್ಲ? ನಾನು ಹೇಳಬಾರದೆಂದೇ ನೀವು ಪಟ್ಟು ಹಿಡಿದು ನನ್ನ ಬಾಯಿ ಬಿಡಿಸ್ತಿದ್ದೀರಿ. ನಿನ್ನ ನನ್ನ ಹತ್ತಿರ ಇರುವುದು ಇದೊಂದೇ ಸೀರೆ, ಇದು ಒಂದೆರಡು ಕಡೆ ಹರಿದಿದೆ. ನಾನು ಈ ಬಟ್ಟೆಯಲ್ಲಿ ಹೊರಗಡೆ ಕಾಣಿಸಿಕೊಂಡರೆ ಜನ ನಿಮ್ಮನ್ನು ಕುರಿತು ಆಡಿಕೊಳ್ಳುವುದಿಲ್ಲವೇ? ಬಂಧುಗಳ ಮನೆಗೆ ಹೋಗಿರುವುದು ಹೇಗೆ ನನಗೆ ಕರ್ತವ್ಯವೇ? ಹಾಗೆ ನಿಮ್ಮ ಮರ್ಯಾದೆಗೆ ಉಣಬಾರ ಊನಬಾರದಂತೆ ನಡೆದುಕೊಳ್ಳುವುದು ನನಗೆ ಕರ್ತವ್ಯ ಅಲ್ಲವೇ ಅಂತ ಹೇಳ್ತಾರಂತ ಡಿ ವಿ ಜಿ ಅವ್ರ ಹೆಂಡತಿ. ಎಂಥ ಮಾತು ನೋಡಿ, ಅದ್ಭುತವಾಗಿ ಇದೆ. ಎಲ್ಲ ಎಲ್ಲರೊಳ ಗುಂಪಾಗಿ ಬಾಳುವ ಬಗೆಯನ್ನು ಡಿ ವಿ ಜಿ ಹೇಗೆ ಬಿತ್ತರಿಸಿದ್ದರು. ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿವೆ ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಗೆ ಎಲ್ಲರಿಗೊಂದು ಮಂಕುತಿಮ್ಮ ಅಂತ ಹೇಳ್ತಾರೆ. ಇನ್ನು ಕೊಟ್ಟಿರೋ ಪ್ರಶ್ನೆಗಳಿಗೆ ಏಳು ಎಂಟು ವಾಕ್ಯಗಳಲ್ಲಿ ಉತ್ತರಿಸಿ ಅಂದಿದ್ದಾರೆ. ಡಿ ವಿ ಜಿ ಅವರ ವ್ಯಕ್ತಿತ್ವವನ್ನು ಸಂಗ್ರಹಿಸಿ ಬರೆಯಿರಿ ಅಂದಿದ್ದಾರೆ. ಡಿ ವಿ ಜಿ ಅವರು ಆಧುನಿಕ ಕನ್ನಡದ ಸಾಹಿತ್ಯದ ದಿಗ್ಗಜರಲ್ಲಿ ಒಬ್ಬರು. ಕನ್ನಡ ಸಾರಸ್ವತ ಲೋಕದ ಭೀಷ್ಮ ಎಂದು ಕರೆಸಿಕೊಂಡವರು. ಅವರನ್ನು ಹೋಲಿಕೆ ಇಲ್ಲದ ಅಪೂರ್ವ ವ್ಯಕ್ತಿತ್ವ ಇತರ ಸಾಹಿತಿರಂತೆ ಅವರು ಸಾಹಿತಿ ಮಾತ್ರವಾಗಿರಲಿಲ್ಲ, ಹೆಸರಾಂತ ಪತ್ರಕರ್ತರಾಗಿದ್ದರು. ಅತ್ತ ಹಿರಿಯ ವೇದಾಂತಿಯಾಗಿದ್ದರು. ರಾಜ್ಯಶಾಸ್ತ್ರದಲ್ಲಿ ಆಳದ ತಿಳುವಳಿಕೆ ಉಳ್ಳವರಾಗಿದ್ದರು. ಸಾರ್ವಜನಿಕರ ಜೀವನಕ್ಕೆ ಸಂಬಂಧಿಸಿದ ಎಲ್ಲ ವಿಚಾರಗಳ ಮಂಥನಕ್ಕಾಗಿ ಗೋಖಲೆ ಸಾರ್ವಜನಿಕ ಸಂಸ್ಥೆಯಂಥ ಪ್ರಸಿದ್ಧ ಸಂಸ್ಥೆಯನ್ನು ಕಟ್ಟಿದ ಸಾಹಿತಿ ಬೇರೆ ಬೇರೆ ಯಾರಿದ್ದಾರೆ? ಅವರನ್ನು ಮಹಾ ಧೀಮಂತ ಎಂಬ ಮಾತಿನಿಂದ ವರ್ಣಿಸುವುದು ಸರಿಯಾದೀತೆ ಸರಿಯಾ ಸರಿಯಾದೀತೇನೋ ಅಂತ ಹೇಳ್ತಾರೆ. ಡಿ ವಿ ಜಿ ಅವರಿಗೂ ಅವರ ಶ್ರೀಮತಿಯವರಿಗೂ ನಡೆದ ಸಂಭಾಷಣೆಯನ್ನು ಬರೆಯಿರಿ. ಒಮ್ಮೆ ಡಿ ವಿ ಜಿ ಬಂಧುಗಳ ಬಂಧುಗಳೊಬ್ಬರ ಮನೆಯಲ್ಲಿ ಒಂದು ಉತ್ಸವ ನಡೆಯಿತು. ಡಿ ವಿ ಜಿ ಅವರು ಹೋಗಲು ಆಗಲಿಲ್ಲ, ಮಕ್ಕಳನ್ನು ಕಳುಹಿಸಿದರು. ಮತ್ತು ಆರತಿ ಅಕ್ಷತೆಯ ಹೊತ್ತಾದರೂ ಹೆಂಡತಿ ಮನೆಯಲ್ಲಿದ್ದಾರೆ. ಗಂಡ ಅಸಮಾಧಾನದಿಂದ ಕೇಳಿದರು, ನೀನು ಉತ್ಸವಕ್ಕೆ ಹೋಗುವುದಿಲ್ಲವೇ? ಇಲ್ಲ. ಯಾಕೆ? ಮಕ್ಕಳನ್ನು ಕಳುಹಿಸಿದೆಯಲ್ಲ, ಅದು ಸರಿಯೇನು? ನೀನು ಹೋಗಬೇಕಷ್ಟೆ, ಅವರು ನಮಗೆ ಬಹಳ ಬೇಕಾದವರು. ನೀನು ಹೋಗದಿದ್ದರೆ ಬೇಸರ ಪಡುವುದಿಲ್ಲವೇ? ಮನೆಯಲ್ಲಿ ಯಾರಾದರೂ ಇರಬೇಕಲ್ಲ ಇರಬೇಕಲ್ಲ ನಾನು ಇರುತ್ತೇನೆ, ನೀನು ಹೋಗಿ ಬಾ. ಅವರ ಹೆಂಡತಿ ಏನೇನೋ ಸಬೂಬು ಹೇಳಿದರು. ಡಿ ವಿ ಜಿ ಅದಕ್ಕೆ ಉತ್ತರ ಇತ್ತು, ನಾನು ಹೇಳಬಾರದಿದ್ದೆ, ನೀವು ಪಟ್ಟು ಹಿಡಿದು ನನ್ನ ಬಾಯಿ ಬಿಡಿಸುತ್ತಿದ್ದೀರಿ. ನನ್ನ ಹತ್ತಿರ ಇರುವುದು ಇದೊಂದೇ ಸೀರೆ, ಇದು ಒಂದೆರಡು ಕಡೆ ಹರಿದಿದೆ. ನಾನು ಈ ಬಟ್ಟೆಯಲ್ಲಿ ಹೊರಗೆ ಕಾಣಿಸಿಕೊಂಡರೆ ಜನ ನಿಮ್ಮನ್ನು ಕುರಿತು ಆಡಿಕೊಳ್ಳುವುದಿಲ್ಲವೇ? ಬಂಧುಗಳ ಮನೆಗೆ ಹೋಗ ಹೋಗಿರ ಹೋಗ ಹೋಗಿಬಹುದು ಹೋಗಿ ಬರ್ಬೋದು. ಹೇಗೆ ನನಗೆ ಕರ್ತವ್ಯವೋ ಹಾಗೆ ನಿಮ್ಮ ಮರ್ಯಾದೆಗೆ ಉಣಬಾರದಂತೆ ನಡೆದುಕೊಳ್ಳುವುದು ನನಗೆ ಕರ್ತವ್ಯ ಅಲ್ಲವೇ ಅಂತ ಹೇಳ್ತಾರೆ. ಇನ್ನು ಸಂದರ್ಭ ಸಹಿತ ವಿವರಿಸಿ. ಏನು ಬಂದಿರಿ ಗುಂಡೆಪ್ಪ? ಸಂದರ್ಭದಲ್ಲಿ ಮೊದಲನೇದಾಗಿ ಆಯ್ಕೆ ಪ್ರಸ್ತುತ ವಾಕ್ಯವನ್ನು ಎನ್ ಎಸ್ ಲಕ್ಷ್ಮೀನಾರಾಯಣ್ ರವರು ಬರೆದಂಥ ರಚಿಸುವಂಥ ಸಾರ್ಥಕ ಬದುಕಿನ ಸಾಧಕ ಎಂಬ ಗದ್ಯ ಭಾಗದಿಂದ ಆಯ್ದುಕೊಂಡು ಆಯ್ದುಕೊಂಡಿದೆ. ಸಂದರ್ಭ: ಡಿ ವಿ ಜಿ ಅವರು ದಸರಾ ಸಂಭಾವನೆಯನ್ನು ಹಿಂತಿರು ಹಿಂತಿರುವುದರಲ್ಲಿ ವಿಶ್ವೇಶ್ವರಯ್ಯನವರ ಬಳಿ ಬಂದಾಗ ಡಿ ವಿ ಜಿಗೆ ಈ ಮಾತು ಹೇಳಿದರು. ಇನ್ನು ಸ್ವಾರಸ್ಯ, ವಿಶ್ವೇಶ್ವರರ ರಾಜ್ಯದ ದೊಡ್ಡ ದಿವಾನ್. ಅವರು ತಮ್ಮನ್ನು ನೋಡಲು ಬಂದ ಕಿರಿಯರನ್ನು ಪ್ರೀತಿ ಗೌರವದಿಂದ ಮಾತನಾಡಿಸುವುದು ಇಲ್ಲಿ ಸ್ವಾರಸ್ಯಕರವಾಗಿದೆ. ನೀನು ಉತ್ಸವಕ್ಕೆ ಹೋಗುವುದಿಲ್ಲ ಹೋಗೋದಿಲ್ಲವೇ ಅಂತ ಕೇಳ್ತಾರೆ ಡಿ ವಿ ಜಿಯವರು. ಇದನ್ನು ಆಯ್ಕೆ ಮೊದಲನೇದಾಗಿ ಪ್ರಸ್ತುತ ವಾಕ್ಯವನ್ನು S N S S Lakshminarayan Bhat ರವರು ರಚಿಸಿರುವ ಸಾರ್ಥಕ ಬದುಕಿನ ಸಾಧಕ ಎಂಬ ಗದ್ಯದಿಂದ ಆಯ್ದುಕೊಂಡಿದೆ. ಸಂದರ್ಭ: ಬಂಧುಗಳ ಮನೆಯ ಉತ್ಸವಕ್ಕೆ ತಮ್ಮ ಹೆಂಡತಿ ಹೋಗುದಿ ಹೋಗದಿರುವುದನ್ನು ಕಂಡು ಡಿ ವಿ ಜಿಯವರು ಸಿಟ್ಟಿನಿಂದ ಈ ಮಾತನ್ನು ಕೇಳಿದರು. ಸ್ವಾರಸ್ಯ: ಡಿ ವಿ ಜಿಯವರು ಸಂಬಂಧಗಳಿಗೆ ಹೆಚ್ಚಿನ ಮಹತ್ವ ಕೊಡುತ್ತಿದ್ದರು ಎಂಬುದು ಮೇಲಿನ ಮಾತಿನಿಂದ ತಿಳಿಯುವುದು ಸ್ವಾರಸ್ಯಕರವಾಗಿದೆ. ನನ್ನ ಹತ್ತಿರ ಇರುವುದು ಇದೊಂದೇ ಸೀರೆ. ಆಯ್ಕೆ ಪ್ರಸ್ತುತ ವಾಕ್ಯವನ್ನು ಎನ್ ಎಸ್ ಲಕ್ಷ್ಮೀನಾರಾಯಣ ಅವರು ಬರೆದಂಥ ರಚಿಸಿರುವಂಥ ಸಾರ್ಥಕ ಬದುಕಿನ ಸಾಧಕ ಎಂಬ ಗದ್ಯದಿಂದ ಆಯ್ದುಕೊಂಡಿದೆ. ಸಂದರ್ಭ: ಡಿ ವಿ ಜಿಯವರು ನೀನು ಉತ್ಸವಕ್ಕೆ ಬಂಧುಗಳ ಮನೆಗೆ ಹೋಗಲೇಬೇಕು ಬಂದು ಹೆಂಡತಿಯನ್ನು ಒತ್ತಾಯ ಮಾಡಿದ ಮಾಡಿದಾಗ ಡಿ ವಿ ಜಿಯವರು ಹೆಂಡತಿ ಈ ಮಾತನ್ನು ಹೇಳಿದರು. ಸ್ವಾರಸ್ಯ: ಡಿ ವಿ ಜಿಯವರು ಬಡವರು. ಹೆಂಡತಿಯ ದೊಡ್ಡ ಗುಣದವಳು. ಗಂಡನ ಗೌರವವನ್ನು ಗೌರವವನ್ನು ಕಾಪಾಡುವ ಗುಣ ಇಲ್ಲಿ ವ್ಯಕ್ತವಾಗಿದೆ. ಹೋಲಿ ನಿನ್ನ ಮಂಕುತಿಮ್ಮ ಹೋಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ. ಆಯ್ಕೆ ಪ್ರಸ್ತುತ ವಾಕ್ಯವನ್ನು ಎಸ್ ಎಸ್ ಲಕ್ಷ್ಮೀನಾರಾಯಣ್ ಬರೆದಂತಹ ರಚಿಸಿರುವ ಸಾರ್ಥಕ ಬದುಕಿನ ಸಾಧಕ ಎಂಬ ಗದ್ಯದಿಂದ ಆಯ್ದುಕೊಂಡದ ಆಯ್ದುಕೊಳ್ಳಲಾಗಿದೆ ಆಯ್ದುಕೊಂಡಿದೆ. ಅಥವಾ ಸಂದರ್ಭ: ಮನುಷ್ಯ ತಾನು ಮಾಡಿದ ಸಣ್ಣ ಉಪಕಾರಗಳನ್ನು ದೊಡ್ಡದಾಗಿ ಎಲ್ಲರಿಗೂ ಹೇಳುವುದು, ಆತ್ಮ ಪ್ರಶಂಸೆ ಮಾಡುವುದು ಒಳ್ಳೆಯದಲ್ಲ ಒಳ್ಳೆಯದಲ್ಲ ಎನ್ನುವಾಗ ಕವಿ ಈ ಮಾತನ್ನು ಹೇಳಿದ್ದಾರೆ. ಸ್ವಾರಸ್ಯ: ನಮಗೆ ಆಹಾರ ನೀಡುವ ಸಸ್ಯಗಳು, ಬೆಳಕು ನೀಡುವ ಸೂರ್ಯ ಚಂದ್ರನು ಎಂದು ಹೇಳುವುದಿಲ್ಲ. ಆದ್ದರಿಂದ ನಾವು ಮಾಡಿದ ಉಪಕಾರವನ್ನು ಹೇಳಿಕೊಳ್ಳಬಾರದು, ಜಂಬ ಕೊಚ್ಚಿಕೊಳ್ಳಬಾರದು ಎಂಬುದು ಈ ಒಂದು ಮಾತಿನ ಸ್ವಾರಸ್ಯವಾಗಿದೆ. ಇಲ್ಲಿ ನೋಡ್ಬೋದು. ಇನ್ನು ನೆಕ್ಸ್ಟ್, ಬೆಲ್ಲ ಸಕ್ಕರೆಯಾಗು ನೀನ್ ದುರ್ಬಲರಿಗೆ, ಬೆಲ್ಲ ಸಕ್ಕರೆಯಾಗು ದೀನ ದುರ್ ದುರ್ಬಲ ದುರ್ಬಲರಿಗೆ. ಆಯ್ಕೆ ಪ್ರಸ್ತುತ ವಾಕ್ಯವನ್ನು ಎಸ್ ಎಸ್ ಲಕ್ಷ್ಮೀನಾರಾಯಣ್ ಬರೆದಿರುವ ರಚಿಸಿರುವ ಸಾರ್ಥಕ ಬದುಕಿನ ಸಾಧಕ ಎಂಬ ಗದ್ಯದಿಂದ ಆಯ್ದುಕೊಂಡಿದೆ. ಸಂದರ್ಭ: ಮನುಷ್ಯನು ಜೀವನದಲ್ಲಿ ಹೇಗೆ ಬದುಕಿ ಬೆಳೆಯಬೇಕು ಎಂಬುದನ್ನು ತಿಳಿಸುವಾಗ ಈ ಮಾತನ್ನು ಕವಿ ಹೇಳಿದ್ದಾರೆ. ಇನ್ನು ಸ್ವಾರಸ್ಯ: ನಾವು ದೊಡ್ಡ ಗುಣ ಗುಣದವರಾಗಿರಬೇಕು, ಮನೆಗೆ ಹೆಸರು ತರುವಂತಾಗಿರಬೇಕು, ಕಷ್ಟಗಳನ್ನು ಸಹಿಸಿಕೊಳ್ಳಬೇಕು, ಬಡವರಿಗೆ ಸಹಾಯ ಮಾಡಬೇಕು ಎಂಬುದು ಸ್ವಾರಸ್ಯಕರವಾಗಿದೆ. ಇನ್ನು ಬಿಟ್ಟ ಸ್ಥಳವನ್ನು ಸೂಕ್ತ ಪದಗಳಿಂದ ತುಂಬಿರಿ. ಒಂದನೇದು, ಮೈಸೂರು ರಾಜ್ಯದ ಪರಮೋಚ್ಚ ಅಧಿಕಾರ ಹಿಡಿದಿದ್ದವರು ಅಂದ್ರೆ ಇಲ್ಲಿ ನೋಡ್ಬೋದು ಎಚ್ ಎಲ್ ಅಂತ ಬರ್ದಿದ್ದೀನಿ, ಮಿರ್ಜಾ. ಸೆಕೆಂಡ್ ಮಿರ್ಜಾ ಅವರ ಕಾಲಕ್ಕೆ ಡಿ ವಿ ಜಿ ದೊಡ್ಡ ಮೇಧಾವಿ ಎಂದು ವಿದ್ಯಾವಂತ ವಲಯದಲ್ಲಿ ಹೆಸರಾಗಿದ್ದರು. ಇನ್ನು ಥರ್ಡ್ ಒನ್ ಬಾಗಿಲು ಡ್ಯಾಶ್ ಕೋಲಾರ ಜಿಲ್ಲೆಗೆ ಸೇರಿದೆ. ಇನ್ನು ಡಿ ವಿ ಜಿ ಅವರು ಮುಳುಬಾಗಿಲಿಂದ ವರ್ನಾಕ್ಯುಲರ್ ಶಾಲೆಯಲ್ಲಿ ಲೋವರ್ ಸೆಕೆಂಡರಿ ಪೂರ್ತಿಗೊಳಿಸಿದರು. ಇನ್ನು ನೆಕ್ಸ್ಟ್ ಪೇಜ್ ಅದರಲ್ಲಿ ಐದನೇದು, ಡಿ ವಿ ಜಿ ಅವರು ಕನ್ನಡ ಸಾರಸ್ವತ ಲೋಕದ ಭೀಷ್ಮ ಎಂದು ಕರೆಸಿಕೊಂಡರು. ಅಭ್ಯಾಸ ಚಟುವಟಿಕೆ ಕೊಟ್ಟಿರುವ ಪ್ರಶ್ನೆ ಪದ ಎಂದರೇನು ಅಂತ ಕೇಳಿದರೆ, ಒಂದು ವಸ್ತು, ಒಬ್ಬ ವ್ಯಕ್ತಿ, ಒಂದು ಸ್ಥಳದ ಹೆಸರಾಗಿರಬಹುದು ಅಥವಾ ಒಂದು ಗುಂಪನ್ನು ಸೂಚಿಸುವ ಪದವಾಗಿರಬಹುದು ಅಥವಾ ಗುಣ, ಸ್ವಭಾವ, ಸಂಖ್ಯೆ, ಸ್ಥಾನ, ಅಳತೆ, ತೂಕ ಇತ್ಯಾದಿಗಳನ್ನು ಸೂಚಿಸುವ ಪದಗಳಿರಬಹುದು. ಅವುಗಳನ್ನು ನಾಮಪದಗಳೆಂದು ಕರೆಯುತ್ತೇವೆ. ಭಾವನಾಮ ಎಂದರೆ ವಸ್ತುಗಳು ಮತ್ತು ಕ್ರಿಯೆಯ ಭಾವವನ್ನು ತಿಳಿಸುವ ಶಬ್ದಗಳನ್ನು ಭಾವನಾಮ ಎನ್ನುತ್ತಾರೆ. ಭಾವವೆಂದರೆ ಇರುವಿಕೆ, ಸ್ಥಿತಿ ಎಂದು ಅರ್ಥೈಸಬಹುದು. ಇನ್ನು ಥರ್ಡ್ ಸರ್ವನಾಮ ಎಂದರೇನು, ವಿಧಗಳ್ಯಾವು? ನಾಮಪದಗಳ ಬದಲಾಗಿ ಬಳಸುವ ಪದಗಳಿಗೆ ಸರ್ವನಾಮ ಎನ್ನುವರು. ಪುರುಷಾರ್ಥಕ ಸರ್ವನಾಮ, ಆತ್ಮಾರ್ಥಕ ಸರ್ವನಾಮ, ಪ್ರಶ್ನಾರ್ಥಕ ಸರ್ವನಾಮ. ಪುರುಷಾರ್ಥಕ ಸರ್ವನಾಮಗಳಲ್ಲಿ ಎಷ್ಟು ವಿಧ? ಮೂರು ವಿಧ: ಉತ್ತಮ ಪುರುಷ, ಮಧ್ಯಮ ಪುರುಷ, ಪ್ರಥಮ ಪುರುಷ ಪ್ರಥಮ ಪುರುಷ. ಇನ್ನು ಪ್ರಾಯೋಗಿಕ ಅಭ್ಯಾಸ ಕೊಟ್ಟಿರುವ ವಾಕ್ಯಗಳಲ್ಲಿರುವ ನಾಮಪದಗಳನ್ನು ಆರಿಸಿ ಬರೆಯಿರಿ ಎಂದಿದ್ದಾರೆ. ಡಿ ವಿ ಜಿಯವರು ಊರು ಮುಳುಬಾಗಿಲು. ಮುಳುಬಾಗಿಲು ಇದು ಒಂದು ನಾಮಪದ. ಬೆಂಗಳೂರಿನ ರೈಲಿನಲ್ಲಿ ಕೂರಿಸುತ್ತೇನೆ. ಬೆಂಗಳೂರಿನ ಅನ್ನೋದು ನಾಮಪದ. ವಿಶ್ವೇಶ್ವರಯ್ಯನವರು ದಿವಾನರಾಗಿದ್ದ ಕಾಲದ ಕಾಲವುದು ಅಂದರೆ ವಿಶ್ವೇಶ್ವರಯ್ಯ ಇದು ನಾಮಪದ. ಡಿ ವಿ ಜಿಯವರ ಬಂಧುಗಳ ಮನೆಯಲ್ಲಿ ಒಂದು ಉತ್ಸವವು ನಡೆಯಿತು. ಡಿ ವಿ ಜಿ ಅನ್ನೋದು ನಾಮಪದ. ಕೊಟ್ಟಿರುವ ಪದಗಳಲ್ಲಿರುವ ವಿಭಕ್ತಿ ಪ್ರತ್ಯಯಗಳನ್ನು ಪ್ರತ್ಯೇಕಿಸಿ ಬರೆದು ಅದು ಯಾವ ವಿಭಕ್ತಿ ಎಂಬುದನ್ನು ಬರೆಯಿರಿ. ವಿಭಕ್ತಿಗಳು ಒಂದೇದು ದಿವಾನರನ್ನು ಅನ್ನು ದಿವಾನರನ್ನು ಇಲ್ಲಿ ಬರೆಯಲಾಗಿದೆ, ನೋಡ್ಕೋಬೋದು ನೀವು ಕೂಡ ಪ್ರತಿಯೊಂದನ್ನು. ಆಮೇಲೆ ಕೊನೆಯದಾಗಿ ಈ ಗದ್ಯ ಭಾಗದಲ್ಲಿ ಬಂದಿರುವ ಸರ್ವನಾಮ ಪದಗಳನ್ನು ಪಟ್ಟಿ ಮಾಡಿ. ಅವರು, ಇವರು, ಅದನ್ನು, ಅವರೇನು, ಇವರನ್ನು, ಅವರ, ಅವರ ಇವು ಬಂದಂಥ ಸರ್ವನಾಮಗಳು. ನಿಮಗೂ ಕೂಡ ಇವತ್ತಿನ ಡಿ ವಿ ಜಿಯವರ ಸಾರ್ಥಕ ಬದುಕಿನ ಒಂದು ಸುಂದರವಾದ ಒಂದು ಈ ಪಾಠದ ವಿಡಿಯೋ ಇಷ್ಟವಾದಲ್ಲಿ, ಪ್ರಶ್ನೋತ್ತರಗಳು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, ಧನ್ಯವಾದಗಳು.